ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ರೈ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಭಾರತದಲ್ಲಿ ಬಹುಶಃ ವಿಶೇಷವಾಗಿ ಅಂಗವಿಕಲರಿಗೆ ನಮ್ಮ ಇಲಾಖೆಯಾಗಲಿ, ಗಂಡ ಸಂಯುಕ್ತವಾಗಿ ಆಡಳಿತಗಳು ಏನು ಮಾಡ್ತಾವೆ, ಆ ಟೀಮ್
ಬೆಲ್ ಐಕಾನನ್ನು ಒತ್ತೋದು ತಪ್ಪದೇ ಮರೆಯಬೇಡಿ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲ್ಲೂಕಿನ ಮುದಗಲ್ ಪಟ್ಟಣದಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಎ ಪಿ ಡಿ ಸಂಸ್ಥೆ ಬೆಂಗಳೂರು, ಕಾರ್ಯನೀತಿ ವಕಾಲತಿ ವಿಭಾಗ ಬೆಂಗಳೂರು, ಚೇತನ್ ಅಂಗವಿಕಲರ ಅಭಿವೃದ್ಧಿ ಸಂಸ್ಥೆ ಲಿಂಗಸೂಗೂರು, Karnataka accessibility task force Karnataka ರಾಜ್ಯ R P D task force ಇವರುಗಳ ಜಂಟಿ ಸಹಯೋಗದಲ್ಲಿ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ವಿಶ್ವ ಸುಲಭ ಲಭ್ಯತಾ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಅಂದರೆ ಅಂಗವಿಕಲರು ನಾವು ಎಲ್ಲರೂ ನಾವು ಕೆಲಸ ನಾವು ಮಾಡೋದಕ್ಕೆ ಯಾವುದೇ ರೀತಿ ನಾವು ಸೌಲಭ್ಯಗಳು ಇವತ್ತು ಸರ್ಕಾರ ಎಲ್ಲದರ ನೀಡುವ ಇರೋದ್ರಿಂದ ಇವತ್ತು ಯಾವುದೇ ಸಮಸ್ಯೆ ಆಗಲಿ, ಆರ್ಗನ್ ಮಾಡಲಿಕ್ಕೆ, ಅಥವಾ ರಿಪೇರಿ ಮಾಡಿಸ್ಲಿಕ್ಕೆ, ವಾಲಂಟಿಯರ್ ಮಾಡ್ತಾರಲ್ಲ ಅಂತ.
ಕಾರ್ಯಕ್ರಮದಲ್ಲಿ ಲಿಂಗಸುಗೂರು ತ ಕಾರ್ಯನಿರ್ವಾಹಕ ಅಧಿಕಾರಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ವಿಕಲಚೇತನರ ತಾಲೂಕಾ ನೋಡಲ್ ಅಧಿಕಾರಿ, ಉಪ ತಹಶೀಲ್ದಾರರು, ಪುರಸಭೆ ಅಧಿಕಾರಿಗಳು, ಚೇತನ್ ಅಂಗವಿಕಲ ಅಭಿವೃದ್ಧಿ ಸಂಸ್ಥೆ Karnataka accessibility task force, Karnataka ರಾಜ್ಯ ಅಂಗವಿಕಲ R P D task force ಸಮಿತಿ ಪದಾಧಿಕಾರಿಗಳು, ವಿಕಲಚೇತನರ ಆರೈಕೆದಾರರು ಹಾಗೂ M R W, V R W, U R W ಅಂಗವಿಕಲರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಎಲ್ಲರೂ ಕೆಲಸ ಮಾಡ್ತೀವಿ ನಾವು. ಯಾಕಂದ್ರೆ ನಾವು ಎಲ್ಲ ಎಲ್ಲರೂ ನಮ್ಮಂಗೆ ನಾವು ಎಲ್ಲರೂ ಸಮಯದೊಳಗೆ ಕೆಲಸ ಮಾಡ್ತೀವಿ. ಕಾರ್ಯನೀತಿ ಕಾರ್ಯನೀತಿ ಸಮಸ್ಯೆಗಳು ಅಂತಂದ್ರೆ ನಾವು ಯಾವ ಸಮಸ್ಯೆ ಬಗೆಹರಿಸಬೇಕು ಯಾವುದೇ ರೀತಿ ಈ ರೀತಿ ಸಮಸ್ಯೆ ಯಾಕಂದ್ರೆ ನಮ್ಮ ಆರೋಗ್ಯ ಅವರು ಸರ್ಕಾರ ಮಾಡುವಂಥ ಇದು
ಬಂಧುಗಳೇ, ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ವಿಕಲಚೇತನರ ಬಗ್ಗೆ ಇರತಕ್ಕಂಥ ಹಲವಾರು ವಿಚಾರಗಳು ಮತ್ತು ಹಲವಾರು ಆ, ಸೌಲಭ್ಯಗಳು ಮತ್ತು ಯೋಜನೆಯ ಬಗ್ಗೆ ನಮ್ಮ ಚಾನಲ್ ತಿಳಿಸಿಕೊಡಲಾಗಿದೆ.
ಆ ಪ್ರಯತ್ನದೆಲ್ಲ ಆ ಪ್ರಯತ್ನ ಹಾಗಾಗಿ ನಾವು ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಅದೇ ರೀತಿಯಾಗಿ ಭವಿಷ್ಯದಲ್ಲಿ ನಾವು ನಿಮ್ಗೆಲ್ಲ ಯಾಕೆ ನಿಮಗೆ ಎಲ್ಲರೂ ಎಲ್ಲ ಆಟದಲ್ಲಿ ಮಾಡ್ತಾರೆ.
ದಯವಿಟ್ಟು ಈ ಒಂದು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಲಿಂಕನ್ನು ಬೇರೆ ಅಂಗವಿಕಲರಿಗೆ ಶೇರ್ ಮಾಡುವುದರ ಮೂಲಕ ಅವರಿಗೂ ಸಹಿತ ವಿಕಲಚೇತನ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳಲು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಹೇಳ್ತಾರೆ ನಾವು ನಮ್ಮ ಕಾರ್ಯನೀತಿ ಫೈಲು ಸಿಕ್ಸ್ಟೀನ್
ಧನ್ಯವಾದಗಳು.
ಹೌದಾ?
ಆಚರಣೆ ಮಾಡೋದು ಎಲ್ಲರಿಗೂ ಕೂಡ ಹೊಸಬರು, ಹೊಸ ಕಾರ್ಯಕ್ರಮ. ಸೊ ನಿಮಗೆಲ್ಲ ಒಂದು ಕುತೂಹಲ ಇರ್ತದೆ, ಸೊ ಈ ಥರ ಕಾರ್ಯಕ್ರಮ ನಾವು ಎಂದೂ ನೋಡಿಲ್ಲ ಅಂತ. ಸೊ ಈ ಥರ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಆದೇಶ ಆಗಿದೆ. ಸೊ ಆದರೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಇನ್ನೂ ಕೂಡ ಯಾರಿಗೂ ಮಾಹಿತಿ ಇಲ್ಲ. ಸೊ ಇಲಾಖೆಯಲ್ಲಿ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಇನ್ನೂ ಕೂಡ ಜಾಗೃತಿ ಮೂಡಿಸಿಲ್ಲ, ಇಲ್ಲಿ ಕೂಡ ಕಾರ್ಯಕ್ರಮ ಮಾಡಲಿಕ್ಕೆ ಆಗಿಲ್ಲ. ಸೊ ಅದಕ್ಕಾಗಿ ಇವತ್ತು ಏನಾಗಿದೆ ಅಂದರೆ ಇಂಥ ಕಾರ್ಯಕ್ರಮಗಳು ಇಲ್ಲಿ ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದ್ರೆ, ಈಗಾಗಲೇ ಎರಡ್ ಸಾವಿರದ ಹದಿನಾರು ಕಾಯ್ದೆಯಲ್ಲಿ ಸೆಕ್ಷನ್ ನಲವತ್ತರಿಂದ ನಲವತ್ತಾರವರೆಗೂ ಸೊ ವಿಕಲಚೇತನರಿಗೆ ಸುಲಭ ಲಭ್ಯತೆ ಬಗ್ಗೆ ವ್ಯಾಖ್ಯಾನವನ್ನ ನೀಡಲಾಗಿದೆ. ಸೊ ಸುಲಭ ಲಭ್ಯತೆ ಅಂದರೆ ಏನು ಅಂದರೆ, ವಿಕಲಚೇತನರಿಗೆ ಅಡಚಣೆ ರಹಿತ ವಾತಾವರಣವನ್ನ ನಿರ್ಮಾಣ ಮಾಡಬೇಕು, ವಿಕಲಚೇತನರು ಸುಲಭವಾಗಿ ಎಲ್ಲ ಕಡೆ ಓಡಾಡಲಿಕ್ಕೆ ಪೂರಕ ವ್ಯವಸ್ಥೆಯನ್ನು ಮಾಡಬೇಕು. ಸೊ ವಿಕಲಚೇತನರಲ್ಲಿ ಭೇದ ಭಾವ ಮಾಡದೆ ಅವ್ರನ್ನ ಪ್ರೋತ್ಸಾಹಿಸಬೇಕು. ಸೊ ಅವರಿಗೆ ಬೇಕಾದಂಥ ಮೂಲ ಸೌಲಭ್ಯಗಳನ್ನ ಒದಗಿಸಿಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕಾಯ್ದೆ ನಮ್ಮ ಎರಡ್ ಸಾವಿರದ ಹದಿನಾರು ಕಾಯ್ದೆ ಹೇಳ್ತದೆ.
ಸೊ ಆದರೂ ಕೂಡ ಕಾಯ್ದೆ ಬಂದು ಸುಮಾರು ಐದಾರು ವರ್ಷ ಆಗಿದೆ. ಆದರೂ ಕೂಡ ಈ ಒಂದು ಅಡೆತರಹಿತ ವಾತಾವರಣದ ಬಗ್ಗೆ ಇನ್ನೂ ಕೂಡ ಜಾಗೃತಿ ಕೂಡ ಎಲ್ಲಿ ಆಗಿಲ್ಲ. ಸೊ ಈ ಈ ರೀತಿ ಜಾಗೃತಿ ಮೂಡಬೇಕಂತಂದ್ರೆ ಇಂಥ ಕಾರ್ಯಕ್ರಮಗಳು ಬಹಳ ಅವಶ್ಯಕ. ಇಂಥ ಕಾರ್ಯಕ್ರಮ ಆದಾಗ ಮಾತ್ರ ನಮ್ಮ ವಿಕಲಾಂಗರ ಬಗ್ಗೆ ಮತ್ತು ವಿಕಲಾಂಗರ ಹಕ್ಕುಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ಒಂದು ಕಾರಣದಿಂದ ಇಂಥ ಕಾರ್ಯಕ್ರಮ ಇವತ್ತು ಮಾಡುವ ಅನಿವಾರ್ಯತೆ ಉಂಟಾಗಿದೆ. ಸೊ ವಿಕಲಚೇತನ ಇವತ್ತು ಏನಾಗಿದೆ ಅಂತಂದ್ರೆ, ಇವತ್ತು ವಿಕಲಚೇತನ ಶಿಕ್ಷಣದಿಂದ, ಉದ್ಯೋಗದಿಂದ, ಹಲವಾರು ಇದರಿಂದ ಇವತ್ತು ವಂಚಿತರಾಗ್ತಾ ಇದ್ದಾರೆ. ಸೊ ಶಿಕ್ಷಣದಿಂದ ಯಾಕೆ ವಂಚಿತರಾಗ್ತಾ ಇದ್ದಾರೆ ಅಂದ್ರೆ, ಇವತ್ತು ಯಾವುದೇ ಶಾಲೆ ಕಾಲೇಜಿಗೆ ಹೋದಾಗ ಅಲ್ಲಿ ಪೂರಕ ವಾತಾವರಣ ಇಲ್ಲ. ಸೊ ವಿಕಲಚೇತನರಿಗೆ ಬೇಕಾದಂಥ ಪೂರಕ ವ್ಯವಸ್ಥೆ ಇರ್ಬೋದು, ಸೊ ರ್ಯಾಂಪ್ ಇರ್ಬೋದು, ವೀಲ್ ಚೇರ್ ಇರ್ಬೋದು, ಅಥವಾ ವೈಜ್ಞಾನಿಕವಾದ ಶೌಚಾಲಯ ಇರ್ಬೋದು, ಯಾವ ವ್ಯವಸ್ಥೆ ಕೂಡ ಇವತ್ತು ಯಾವ ಶಾಲೆಗಳಲ್ಲಿ ಇಲ್ಲ. ಈ ಒಂದು ಕಾರಣದಿಂದ ಇವತ್ತು ವಿಕಲಚೇತನರು ಶಿಕ್ಷಣ ಪಡೆಯಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಯಾಕಂದ್ರೆ ಯಾರಾದ್ರೂ ವಿಕಲಚೇತನರು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವ್ರು ಬಂದು ನೋಡ್ತಾರೆ, ಸೊ ಆ ಸ್ಕೂಲಲ್ಲಿ ಏನು ವ್ಯವಸ್ಥೆ ಇದೆ ಅಂತ. ಸೊ.